ಹಾಯ್ ಹಲೋ ವೀಕ್ಷಕರೇ, welcome to Lucky Lasya Creations. ನಾನು ನಿಮ್ಮ Chetan Bhatkatti. After long time ನಾನೊಂದು ಅದ್ಭುತ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. I hope ಎಲ್ಲರೂ ಸಂಕ್ರಾಂತಿ ಹಬ್ಬವನ್ನ ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದೇವರು ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದನ್ನು ಮಾಡ್ಲಿ ಅಂತ ಬಯಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ. ಇದುವರೆಗೂ ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಾವು ಮಾಡುವಂಥ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಈ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಹಾಗೂ ವಿಶೇಷತೆಯನ್ನ ಒಳಗೊಂಡಿದೆ. ನಾನು ಹಿಂದೆ ವಿಡಿಯೋದಲ್ಲಿ ತೋರಿಸ್ತಾ ಹಾಗೆ ನಿಮ್ಗೆ ನಾನು ಅಷ್ಟ ಬೃಂದಾವನಗಳನ್ನ ತೋರಿಸುವ ಭರದಲ್ಲಿ ತೊಡಗಿದ್ದೇನೆ. ಹಾಗೂ ಆ ಅಷ್ಟ ಬೃಂದಾವನಗಳನ್ನ ಶ್ರೀಪಾದರಾಜರು ಹಿಂದಿನ ಒಂದು ಏಳ್ನೂರು ಅಥವಾ ಎಂಟುನೂರು ವರ್ಷಗಳ ಹಿಂದೆ ಅದನ್ನ ಈ yelahanka ಹಾಗೂ ಹೆಸರುಘಟ್ಟದ ಸುತ್ತಮುತ್ತ ಭಾಗದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಹಾಗೂ ಅದರ ಜೊತೆಗೆ ವ್ಯಾಸ ಮಹಾರಾಜರು, ಅಂದ್ರೆ ನಮ್ಮ ಶ್ರೀ ಇವಾಗಿನ ಶ್ರೀ ಗುರು ರಾಘವೇಂದ್ರರು ಆ ಹಿಂದಿನ ಜನ್ಮದಲ್ಲಿ ವ್ಯಾಸ ಮಹಾರಾಜರಾಗಿರ್ತಾರೆ. ಅವರು ಕಂಬದಲ್ಲಿ ಬಿಡಿಸಿರ್ತಕ್ಕಂಥ ಆಂಜನೇಯ, ಇದ್ದಿಲಲ್ಲಿ ಬಿಡಿಸಿರ್ತಕ್ಕಂಥ ಆಂಜನೇಯ ಉದ್ಭವ ಉದ್ಭವವಾಗಿರುವಂತ ಕಂಬಗಳನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಇಲ್ಲಿವರೆಗೂ ನಾಲ್ಕು ಬೃಂದಾವನಗಳನ್ನು ಹಾಗೂ ನಾಲ್ಕು ಪ್ರಾಣದೇವರುಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಐದನೇ ಬೃಂದಾವನ ನನಗೆ ಸಿಕ್ಕಿದೆ, ನನ್ನ ಪುಣ್ಯ ಹಾಗೂ ನಿಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಹಾಗೂ ಐದನೇ ಪ್ರಾಣದೇವರು ಕೂಡ ಸಿಕ್ಕಿದೆ. ಪ್ರಾಣದೇವರು ಅಂದ್ರೆ ಆಂಜನೇಯ ಸ್ವಾಮಿ, ಅವರು ಕೂಡ ನಮ್ಗೆ ಸಿಕ್ಕಿದ್ದಾರೆ. ಅದೇ ರೀತಿಯಾಗಿ ಅದೇ ಬೃಂದಾವನದ ಪಕ್ಕದಲ್ಲಿ ಇನ್ನೂ ಒಂದು ದೊಡ್ಡದಾದಂತಹ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ಇದೆ. ಅದು ಕೂಡ ವ್ಯಾಸ ಮಹರ್ಷಿಗಳು ವ್ಯಾಸರಾಜರು ಬಿಡಿಸಿರ್ತಕ್ಕಂಥ ಅವರ ಕೈ ಬರಹಗಳಿಂದಾನೇ ಬಂದಂತ ಆಂಜನೇಯ ಸ್ವಾಮಿ, ಉದ್ಭವ ಆಂಜನೇಯ ಸ್ವಾಮಿ ಕೂಡ ಅಲ್ಲಿದೆ. ಅದನ್ನ ನಾನು ನಿಮ್ಗೆ ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಮುಂದೆ ನಾನು ಇನ್ನೂ ಅಷ್ಟ ಬೃಂದಾವನಗಳಂತ ನಾನು ಏನ್ ಹೇಳಿದ್ದೀನಿ, ಆ ಅಷ್ಟ ಬೃಂದಾವನಗಳನ್ನ ಹುಡುಕುವ ಭರದಲ್ಲಿದ್ದೀನಿ. ದಯವಿಟ್ಟು ನಿಮ್ಗೆ ಆ ಬೃಂದಾವನಗಳ ಮಾಹಿತಿ ನಿಮಗಿದ್ದಲ್ಲಿ ನೀವು ನಮ್ಮ ಚಾನಲ್ ನೋಡ್ ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ನಾನು ಆ ಜಾಗಕ್ಕೆ ಬಂದು ಅದನ್ನ ಆ ಆ ದೇವಸ್ಥಾನದ ವಿಡಿಯೋನ ಮಾಡಿ ವೀಕ್ಷಕರಿಗೆ ತಲುಪೋ ಒಂದು ಆ ಕೆಲಸವನ್ನ ಮಾಡ್ತೀನಿ ವೀಕ್ಷಕರೇ. ನಾನು ಯಾವ್ದೋ ಕೆಲಸದ ನಿಮಿತ್ತವಾಗಿ ನಾನು ಯಾವ್ದೋ ಜಾಗಕ್ಕೆ ಹೋಗಿದಾಗ ಆ ಜಾಗದಿಂದ ಬರಬೇಕಾದ್ರೆ ಒಂದು ಕೃಷ್ಣನ ದೇವಸ್ಥಾನವನ್ನ ನೋಡ್ತೀನಿ. ಅದರ ಮೊದಲು ನಾನು ಒಂದು ಕಂಬವನ್ನ ನೋಡ್ತೀನಿ, ಹೊರಗಡೆ ಪ್ರತಿಷ್ಠಾಪನೆಯನ್ನು ಮಾಡಿದಂತ ಒಂದು ಗರುಡ ಗಂಬವನ್ನ ನೋಡ್ತೀನಿ. ಆ ಗರುಡ ಗಂಬದಲ್ಲಿ ಆಂಜನೇಯ ಹಾಗೂ ಶಂಖ ಹಾಗೂ ಚಕ್ರ ಇರುತ್ತೆ. ಸೊ ಇದನ್ನ ಗಮನಿಸ್ತೀನಿ. ಇದನ್ನ ಗಮನಿಸಿದ ಗಮನಿಸಿದ ಮೇಲೆ ನನಗೆ ಕನ್ಫರ್ಮ್ ಆಗುತ್ತೆ ಇಲ್ಲಿ ಕೃಷ್ಣ ಇದ್ದೇ ಇರ್ತಾನೆ ಅಂತ. ಸೊ ಹಾಗೆ ಹುಡ್ಕೊಂಡು ಹೋದಾಗ ನನ್ಗೆ ಕೃಷ್ಣನ ಬೃಂದಾವನ ಸಿಗುತ್ತೆ. ಅದು ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಇವತ್ತಿನ ಈ ಹಬ್ಬದ ವಿಶೇಷತೆಯಲ್ಲಿ ನನಗೆ ಕೃಷ್ಣನ ದರ್ಶನವಾಗುತ್ತೆ, ಕೃಷ್ಣನ ಬೃಂದಾವನದ ದರ್ಶನವಾಗುತ್ತೆ. ಅದನ್ನ ನಿಮಗೆ ತೋರ್ಸ ಕೊಟ್ಟಿದ್ದೀನಿ ವೀಕ್ಷಕರೇ. ಬನ್ನಿ ಈ ವಿಡಿಯೋ ಮುಖಾಂತರ ನಾವು ನೋಡೋಣ. ಹಿಂದೆ ನಾನು ಹೇಳಿದಾಗ, ಹಿಂದೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಮ್ಮ ವ್ಯಾಸ ಮಹಾ ವ್ಯಾಸ ಮಹಾರಾಜರು ಜೈನ ವಿದ್ವಾಂಸರ ಜೊತೆಗೆ ಚರ್ಚೆಗೆ ಇಳಿದಾಗ ಆ ಚರ್ಚೆಯಲ್ಲಿ ಗೆಲ್ತಾರೆ. ಆ ಚರ್ಚೆಯಲ್ಲಿ ಗೆದ್ದ ತಕ್ಷಣನೇ ಅವ್ರಿಗೆ ಎಂಟು ಕಂಬಗಳ ಮಂಟಪಗಳನ್ನ ಬಳುವಳಿಯಾಗಿ ಕೊಡ್ತಾರೆ. ಆ ಎಂಟು ಕಂಬಗಳ ಮೇಲೆ ಆಂಜನೇಯ, ಗರುಡ ಹಾಗೂ ಶಂಖ ಚಕ್ರವನ್ನ ಬಿಡಿಸ್ತಾರೆ ಕಲ್ಲಿದ್ದಲಿಂದ. ಅವು ಉದ್ಭವವಾಗ್ತವೆ. ಹಾಗೂ ಆ ಎಂಟು ಕಂಬಗಳನ್ನ ಕೆಲವು ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. yelahanka ಹಾಗೂ ಹೆಸರುಘಟ್ಟದ ಸುತ್ತಮುತ್ತಲ ಭಾಗದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇವತ್ತಿಗೂ ಆ ಕಂಬಗಳು ನಾನು ನಿಮ್ಗೆ ತೋರಿಸಿದ್ದೀನಿ. ಅದರಲ್ಲಿ ನಾಲ್ಕರಿಂದ ಐದು ಕಂಬಗಳನ್ನ ತೋರಿಸಿದ್ದೀನಿ. ಪೂಜೆಗೊಳಗಾಗ್ತಿದೆ ಹಾಗೂ ತಮ್ಮ ಪವಾಡಗಳನ್ನ ಸೃಷ್ಟಿಸ್ತಾ ಇದೆ.
ನೀವು ಆ ವಿಡಿಯೋಗಳನ್ನ ನೋಡಿ ದರ್ಶನವನ್ನ ಪಡೆಯಿರಿ ಹಾಗೂ ಬೃಂದಾವನದ ದರ್ಶನಗಳನ್ನ ಪಡೆಯಿರಿ ಅಂತ ಹೇಳ್ತಾ ವೀಕ್ಷಕರೇ, ಇದು gantiganahalli ಅಂತ ನಾನು ಇವತ್ತು ನೋಡಿರ್ತಕ್ಕಂಥ ಬೃಂದಾವನ yelahankaದ ಭಾಗದಲ್ಲಿ ಬರುತ್ತೆ. ಹಾಗೂ ಈ ದೊಡ್ಡಬಳ್ಳಾಪುರ ಕಡೆ ಹೋಗ್ಬೇಕಾದ್ರೆ ಯಲಹಂಕ ಯಲಹಂಕ ದಾಟಿದ್ಮೇಲೆ ದೊಡ್ಡಬಳ್ಳಾಪುರ ಕಡೆ ಹೋಗ್ಬೇಕಾದ್ರೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಸಿಗುತ್ತೆ. ಸಿ ಆರ್ ಪಿ ಎಫ್ ಆದ್ಮೇಲೆ gantiganahalli ಎಲ್ಲಿ ಅಂತ ಕೇಳಿದ್ರೆ ನಿಮ್ಗೆ ಯಾರಾದ್ರೂ ಹೇಳ್ತಾರೆ. ಆ gantiganahalliಯಲ್ಲಿ ಊರು ಊರ್ ಮುಂದೆನೆ ನಿಮ್ಗೆ ಒಂದು ಕೃಷ್ಣನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲೇ ಶ್ರೀ ಕೃಷ್ಣನ ಬೃಂದಾವನ ಇದೆ. ಅದು ಎರಡು ಬೃಂದಾವನಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ, ತೋರಿಸುವ ಬರದಲ್ಲಿದ್ದೀನಿ. ನಿಮ್ಗೇನಾದ್ರೂ ಆರು ಬೃಂದ ಆರು ಬೃಂದಾವನ ಹಾಗೂ ಆ ಕಂಬದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ನೀವು ನೋಡಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಅದನ್ನ ಬಂದು ವಿಡಿಯೋ ಮಾಡಿ ನಮ್ಮ ವೀಕ್ಷಕರಿಗೆ ತಲುಪಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸೊ ವೀಕ್ಷಕರೇ, ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಅನ್ಸಿದೆ ನನಗೆ. ಇಷ್ಟು ದೇವಸ್ಥಾನಗಳು ತುಂಬಾ ಶಕ್ತಿಯುತವಾಗಿದೆ ಹಾಗೂ ಇವತ್ತಿನ ಈ ಬೃಂದಾವನ ಇನ್ನೂ ಸ್ವಲ್ಪ ಪವರ್ಫುಲ್ ಅನಿಸ್ತು ನನಗೆ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಆ ಪಾಸಿಟಿವ್ vibes ಹಾಗೂ ಅಲ್ಲಿ ಕಾಣಿಸ್ತಕ್ಕಂಥ ಶಿಲೆ ಶಿಲಾಶಾಸನಗಳು ಇದಾವೆ. ನಿಮ್ಗೆ ದೇವಸ್ಥಾನ ಎದುರುಗಡೆ ಶಿಲಾಶಾಸನಗಳಿದೆ ಹಾಗೂ ಅಲ್ಲಿ ಸ್ಥಳೀಕರು ಇದನ್ನ ತುಂಬಾ ನೀಟಾಗಿ ತುಂಬಾ ಪಾವಿತ್ರತೆಯಿಂದ ಕಾಪಾಡ್ಕೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ನನ್ನ ಕಡೆಯಿಂದ ಹಾಗೂ ನನ್ನ ಚಾನಲ್ ಕಡೆಯಿಂದ ಧನ್ಯವಾದಗಳು. ವೀಕ್ಷಕರಿಗೆ, ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಒಂದು ಗಂಟೆ ಇದೆ. ಆ ಗಂಟೆ ಗಂಟೆಯ ಒಳಗೆ ಒಂದು ಜಿಂಕೆಯ ಕೊಂಬನ ಇದೆ. ಆ ನಾದ ತುಂಬಾ ಸ್ಪಷ್ಟವಾಗಿ ಬರುತ್ತೆ. ಅದರಿಂದ ಗಂಟೆಯನ್ನು ಹೊಡೆದಾಗ ನೀವು ತಪ್ಪದೆ ಹೋದಾಗ ಆ ಗಂಟೆಯನ್ನ ನೋಡಿ ಬೇಕಾದ್ರೆ ಖುಷಿ ಆಗುತ್ತೆ ನಿಮ್ಗೆ. ಆ ಬರುವಂತ ನಾದ ತುಂಬಾ ಸ್ಪಷ್ಟವಾಗಿದೆ ಹಾಗೂ ಮನಸ್ಸಿಗೆ ಹಿತಕರವನ್ನ ಕೊಡುತ್ತದೆ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಎಡಗಡೆ ಆಂಜನೇಯ ಸ್ವಾಮಿ ಸಿಗ್ತಾರೆ. ಅಲ್ಲಿ ಎರಡು ಆಂಜನೇಯ ಇದೆ. ಒಂದು ಕಂಬದಲ್ಲಿ ಬಿಡಿಸಿರ್ತಕ್ಕಂಥ ಆಂಜನೇಯ ಸ್ವಾಮಿ, ಇನ್ನೊಂದು ಅದೇ ವ್ಯಾಸ ಮಹರ್ಷಿಗಳು, ಅದೇ ವ್ಯಾಸರಾಜರು ಇನ್ನೊಂದು ಆಂಜನೇಯನ್ನ ಬಿಡಿಸಿದ್ದಾರೆ. ತುಂಬಾ ದೊಡ್ಡ ಆಂಜನೇಯ ಇದೆ. ಆ ವ್ಯಾಸ ಮಹರ್ಷಿಗಳೇ ಬಿಡಿಸಿದ್ದಾರೆ ಅಂತ ನಿಮ್ಮಲ್ಲಿ ಏನ್ ಸಾಕ್ಷಿ ಅಂದ್ರೆ, ಪ್ರತಿಯೊಂದು ಆಂಜನೇಯ ಬಾಲದಲ್ಲೂ ಗಂಟೆ ಇರುತ್ತದೆ. ಅವರು ಗಂಟೆಯ ಸಮೇತವನ್ನ ಬಿಡಿಸ್ತಿದ್ರು. ಅದೇ ವ್ಯಾಸ ಮಹರ್ಷಿಗಳು ಬಿಡಿಸಿರ್ತಕ್ಕಂಥ ಆಂಜನೇಯ ಅಂತ ಹೇಳ್ತಾರೆ. ಸೊ ಆ ಆ ಪಕ್ಕದಲ್ಲೇ ನಿಮ್ಗೆ ಕೃಷ್ಣನ ಬೃಂದಾವನ ಸಿಗುತ್ತೆ. ರಾಧಾ ರುಕ್ಮಿಣಿ ಜೊತೆಗೆ ಇರುವಂತಹ ಒಂದು ಕೃಷ್ಣನ ಬೃಂದಾವನ ಇದೆ. ಅದ್ರ ಪಕ್ಕದಲ್ಲೇ ನಿಮ್ಗೆ ಮಧ್ವಾಚಾರ್ಯರು ಇರ್ತಾರೆ. ಸೊ ದೇವಸ್ಥಾನ ತುಂಬಾ ಪಾಸಿಟಿವ್ ಎನರ್ಜಿಯಿಂದ ಕೂಡಿದೆ ವೀಕ್ಷಕರೇ. ಅದೇ ರೀತಿಯಾಗಿ ಹೊರಗಡೆ ನಿಮ್ಗೆ ಶಿಲಾಶಾಸನಗಳು ಇದಾವೆ. ನೀವು ತಪ್ಪದೇ ಏನಾದ್ರೂ ಆ ಕಡೆ ಹೋದಾಗ ಅಥವಾ ಹೋಗಿ, ದಯವಿಟ್ಟು ಹೋಗಿ ಆ ದರ್ಶನವನ್ನ ತಗೊಳ್ಳಿ, ಆ ಬೃಂದಾವನ ದರ್ಶನವನ್ನ ತಗೊಳ್ಳಿ. ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗುವಂತ ದೇವಸ್ಥಾನ ಅದು. ತುಂಬಾ ಶಕ್ತಿಯುತದ ಹಾಗೂ ತುಂಬಾ ಹಳೆಯ ದೇವಸ್ಥಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ವೀಕ್ಷಕರು ಇನ್ ಎರಡರಿಂದ ಮೂರು ಅಷ್ಟ ಬೃಂದಾವನಗಳನ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ನಾನ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಗೆಲ್ಲಾದ್ರೂ ಕಂಡು ಬಂದಲ್ಲಿ ದಯವಿಟ್ಟು ನಮ್ಮ ವಿಡಿಯೋ ಕಮೆಂಟ್ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ನಾವು ಬಂದು ಆ ವಿಡಿಯೋ ಮುಖಾಂತರ ನಮ್ಮ ವೀಕ್ಷಕರಿಗೆ ನಾವು ತಿಳಿಸ್ತೀವಿ.
ದೇವಸ್ಥಾನಕ್ಕೆ ಇದು ದೇವರಿಗೆ ಉಯ್ಯಾಲೆ ಮಂಟಪ ಅಂತ ಇದು.
ಹಾ ಹಾ ಇದು ಉಯ್ಯಾಲೆ ಮಂಟಪ ಅಲ್ಲ?
ಹ್ಞೂ
ಹಾ ಹಾ
ಆಯಿತಾ?
ಓಕೆ.
ಮೊದಲು ಹೇಳ್ಬೇಕಾದ್ರೆ ಎಲ್ಲ ಹಳೆದೆ, ಹೊಸ ಮೇಲ್ಗಡೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.
ಇದೆಲ್ಲ ಹಳೇದಲ್ಲ? ಆಂಜನೇಯ. ಹಾ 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 ಆಕ್ಚುಲಿ ಅಲ್ಲಿ ವೇಣುಗೋಪಾಲ ಸ್ವಾಮಿ ನಮ್ಮ ಚಾನಲಲ್ಲಿ ತೋರಿಸಿದ್ದೀನಿ. ಇದು ಚೆಲ್ಲಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಆಮೇಲೆ ಇನ್ನೊಂದು ಯಾವ್ದದು ಈ ಕಾಕೋಳು, ಆಮೇಲೆ ನಮ್ಮ yelahanka ದಲ್ಲಿ ಐತೆ.
ಹ್ಞೂ ಕಾಕುಳು ಕಾಕೋಳು ಕಾಕೋಳು ಇವೆಲ್ಲ ಒಂದೇ ಇದರಲ್ಲಿ ಹೇಳ್ಬೇಕಾದ್ರೆ ಕಾಕೋಳಲ್ಲೂ ಈ ಥರ ಬೃಂದಾವನ ಇದೆ.
ಹಾ, ಒಂದೇ ಅಲ್ವಾ? ಹಾ ಹೌದು, ನಾನೆಲ್ಲ ಬೃಂದಾವನ ತೋರಿಸಿದ್ದೀನಿ.
ಹ್ಞೂ
ಇದೊಂದು ನಾನು ಇವತ್ತು ಅಬ್ಸರ್ವ್ ಮಾಡಿ ಕಣ್ಣಿಗೆ ಸಿಕ್ತಿದ್ದು, ಅದಕ್ಕೆ ಇದು ಇದು ಐದನೇ ಕಂಬ. ಇನ್ನೂ ಮೂರು ಎಲ್ಲಿದೆ ಅಂತ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ.
ನೋಡಿ ಇದೊಂದು.
ಐದು ಬೃಂದಾವನ ಸಿಕ್ಕಿದೆ, ನಾಲ್ಕು ನಾಲ್ಕು ಕಂಬಗಳು ಸಿಕ್ಕಿದೆ ನನಗೆ.
ಹ್ಞೂ
ಆ ಹುಡುಕ ಒಂದು ಬರದಲ್ಲಿ ನಾನು ಹುಡುಕ್ತಾ ಇದ್ದೀನಿ. ಅದೇ ಅಲ್ವಾ ಸರ್ ಇದು?
ಹೌದೌದು
ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರುವಂತದೇ ಕಂಬ ಇದು.
ಹೌದು ಹೌದು
ಈ ಶಾಸನ ಅದೇ ಅಲ್ವಾ?
ಹೌದು. ಈ ಕೆಲಸ ಅಲ್ಲೊಂದಿದೆ ನೋಡಿ,
ಓ, ಅಲ್ಲೊಂದು ಶಾಸನ ಇದೆ ಇದು.
ಆ ಮೂಲೆಯಲ್ಲಿ.
ಹಾ, ಇದು ಶಾಸನನೇ.
ಹೌದು, ಇದೆಲ್ಲ ಪೂರ್ತಿ ಹಳೆಯದೆ ಇದೆಲ್ಲ.
ಹೌದು, ಹಳೇದು. ಇದೇ ದೇವಸ್ಥಾನ ನಾನು ಸುಮಾರು ತಿಂಗಳಿಂದ ಹುಡುಕ್ತಾ ಇದ್ದೀನಿ, ತಿಂಗಳಿಂದ.
ಹೌದಾ?
ಹನುಮ ಇದೆ ನೋಡಿ, ಹನುಮನ್ ಬಾಲಲ್ಲಿ ಗಂಟೆ ಇದೆ ನೋಡಿ,
ಹಾ, ಹನುಮ ಬಾಲದ ಗಂಟೆ ಇದೆ.
ವ್ಯಾಸರಾಯ ಪ್ರತಿಷ್ಠಾನ ಇದೆ.
ಇದು ವ್ಯಾಸರಾಜ ಪ್ರತಿಷ್ಠಾನ. ಸೊ ವೀಕ್ಷಕರೇ ನಮಸ್ಕಾರ, welcome to Lucky Lasya Creations. ನಾನಿವತ್ತು gantiganahalli, ನಾನು ಯಾವ್ದೋ ಕೆಲ್ಸದ ಪರವಾಗಿ ಈ ಕಡೆ ಬಂದಿದ್ದೆ. ಆವಾಗ ನನ್ಗೆ ಇನ್ನೊಂದು ಬೃಂದಾವನ ಸಿಕ್ತು. ನಾನು ಆನ್ the way Vyasaraja ಪ್ರತಿಷ್ಠಾಪನೆ ಮಾಡಿದಂತ ಒಂದು ಕಂಬದ ಬಗ್ಗೆ ನಾನು ಹೇಳಿದ್ದೆ ನಿಮ್ಗೆ. ಆಂಜನೇಯ ಸ್ವಾಮಿ ಎಷ್ಟೆಷ್ಟು ಕಂಬಗಳಲ್ಲಿ ಬಿಡಿಸಿದ್ದಾರೆ ಹಾಗೂ ಆ ಕಂಬಗಳು ಯಾವ ರೀತಿಯಾಗಿ ನಮಗೆ ಬಂದವು ಅಂತ ಬಳುವಳಿಯಾಗಿ. ಸೊ ಅದೇ ರೀತಿ ಇಲ್ಲೊಂದು ಕಂಬ ಇದೆ, ಇದು ಐದನೇ ಕಂಬ ನಾನು ನಿಮ್ಗೆ ತೋರಿಸ್ತಾ ಇರೋದು. ಅದೇ ರೀತಿ ಇಲ್ಲಿ ಐದನೇ ಬೃಂದಾವನ ಇದೆ. ನಮ್ಮ ಗುರುಗಳು ಹೇಳ್ದ ಹೇಳ್ದಾಗೆ ಈ ಆಂಜನೇಯ ಒಂದು ಬಾಣದಲ್ಲಿ ಗಂಟೆ ಇದೆ. ಸೊ ಇದು ಈ ಗಂಟೆ ಈ ದೃಶ್ಯನೇ ಹೇಳುತ್ತೆ ಇದು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ. ಸೊ ಸರ್, ನಿಮ್ಮ ಹೆಸರು?
ಶ್ರೀಕಾಂತ ಭಟ್ಟ.
ಶ್ರೀಕಾಂತ್ ಭಟ್ರು ಅಂತ ನನಗೆ ತುಂಬಾ ಸಪೋರ್ಟಿವ್ ಆಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಸೊ ಇದು ತುಂಬಾ ಹಳೆ ದೇವಸ್ಥಾನ, ಗಂಟಿಕಾಲಿನಲ್ಲಿ ಗಂಟಿಕಾನಹಳ್ಳಿಯಲ್ಲಿದೆ. ಸೊ ನಂಗೆ ಆನ್ the way ನಂಗೆ ಸಿಕ್ಕಿದೆ, ನನ್ನ ಅದೃಷ್ಟ ಇದೆ. ದೇವಸ್ಥಾನಗಳನ್ನ ಹುಡುಕ್ತಾ ಇದ್ದೀನಿ. ಇನ್ನು ಮೂರು ಕಂಬಗಳು ತೋರ್ಸೋದು ಬಾಕಿ ಇದೆ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಗೆ ಆ ಕಂಬಗಳನ್ನ ತೋರಿಸ್ತೀನಿ ಹಾಗೂ ಆ ಬೃಂದಾವನಗಳ ದರ್ಶನವನ್ನ ಮಾಡಿಸ್ತೀನಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಮುಂದೆ ಹೋಗ್ತಾ ಅಲ್ಲಿ ನಮ್ಮ ಶ್ರೀ ಕೃಷ್ಣನ ಬೃಂದಾವನ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ.
ಬನ್ನಿ ಸರ್.
ಸೊ ಸೊ ನಮ್ದೊಂದು ಗ್ಯಾಂಗ್ ಸಿಕ್ಕಿದೆ ಈ ಲೋಕಲ್ gantiganahalli ಹುಡುಗರು ನೋಡಿ.
ಬರ ಮಗು, ಇಲ್ಲೇ ಬರ. ಮಗು
ಸೊ ವೀಕ್ಷಕರೇ, ಅಲ್ಲೇನ್ ನೋಡ್ತಿದ್ರು, ಇದು ಐದನೇ ಬೃಂದಾವನ ನಾನು ನಿಮ್ಗೆ ತೋರಿಸ್ತಾ ಇರೋದು. ಈ ದೇವಸ್ಥಾನ ಮಾತ್ರ ತುಂಬಾ ನೀಟಾಗಿದೆ. ಆ ಹಳೆ ದೇವಸ್ಥಾನಗಳಿಂದ ಇಲ್ಲಿ ನೀಟಾಗಿ ಮೇ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿರುವಂತ ಸ್ಥಳೀಕರು ಇದನ್ನ ತುಂಬಾ ಭಕ್ತಿಯುತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಫೋನ್ ಮಾಡಬೇಕು ಅಂತ.
ಸೊ ವೀಕ್ಷಕರು, ಇಲ್ಲಿರುವಂತ ಸ್ಥಳೀಕರಿಗೆ ನಾವು thanks ಹೇಳ್ಬೇಕು, ಇಷ್ಟು ನೀಟಾಗಿ ಬೃಂದಾವನ ಮೇಂಟೈನ್ ಮಾಡ್ತಿದ್ದಾರೆ. ಅದೇ ಕಾಕೋಳದಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದ್ ಬಿಟ್ರೆ ನಿಮ್ಮ ಊರಲ್ಲಿ ಇರುವಂತ ಸ್ಥಳೀಕರಿಗೆ. ಸರ್, ನಿಮ್ಮ ಹೆಸರು?
ಜಯರಾಜ್ ಅಂತ
ಸೊ ಜಯರಾಜ್, ನೀವು ಇಲ್ಲಿ ಅರ್ಚಕ್ ಏನು
ಸರ್. ಇಲ್ಲ, ನಾ
ಈ ದೇವಸ್ಥಾನದ
ಊರ್ನವರು? ಓಕೆ.
ಇಲ್ಲ, ವಿಗ್ರಹಗಳು ಈ ಚಿಕ್ಕದಿದ್ದು ಬೃಂದಾವನ ಮಾತ್ರ ಇದ್ದಿದ್ದು.
ಯಾವುದು?
ಇದು ನಾವು ಅಷ್ಟೇ
ಹಾ, ಅದು ಬೃಂದಾವನ, ಮಣ್ಣಿನ ಬೃಂದಾವನ ಅಷ್ಟೇ.
ಅದು ಒಂದೇ ಒಂದು ಬೃಂದಾವನ ಮಾತ್ರ ಇದ್ದಿದ್ದು.
ಇದೆ. ಇದು ಮಾತ್ರ ನಾವು ಹೊಸದಾಗಿ ಮಾಡಿದ್ದು
ಅದು ಮುಂದ್ಗಡೆ ಇರೋ ದೇವ್ರನ್ನ ಇವಾಗ ಸುಮಾರು ಒಂದು ಎರಡು ಸಾವಿರದ ಹದಿನೆಂಟು
ಎರಡು ಸಾವಿರದ ಹದಿನಾರರಲ್ಲಿ ನಾವು ಹದಿನಾರು ಹದಿನಾರು
ಹದಿನಾರರಲ್ಲಿ
ಇವಾಗ ಹೊಸದಾಗಿ ಮಾಡಿರೋದು.
ಹೊಸದಾಗಿ ಎರಡು ಸಾವಿರದ
ನಮ್ ಕಾಕೋಳದಲ್ಲಿ ಇದು ಇದು ಕಂಪ್ಲೀಟ್ ವಿಷಯ ನಮಗೆ
ಹೌದು
ಎಲ್ಲ ಸೇ ಇದೆ, ಇದೆಲ್ಲ ಒಂದೇ ಸತಿ ಮಾಡಿರೋದು.
ಕೊಟ್ಟಿದೀವಿ ನಾವು ವೀಕ್ಷಕರಿಗೆ. ಇದು ಹೆಂಗ್ ಉಟ್ಕೊಂತು, ಈ ಬೃಂದಾವನ ಎಲ್ಲಿಂದ ಬಂದ್ವು.
ಹೌದು
ಬಟ್ ಈ ಐದು ಸಿಕ್ಕಿದೆ, ಇನ್ ಮೂರಿದೆ. ನಿಮ್ಗೆಲ್ಲ ಗೊತ್ತಿದ್ರೆ ನಮ್ಗೆ ಹೇಳ್ಬೋದು ಅಷ್ಟೇ.
ಯಾವುದೋ ಎಂಟು ಅವ್ರು ಅಲ್ಲೇ ಕೇರಳದಿಂದ ಮಾಡ್ಕೊಂಬಂದಿದ್ದು ಅಂತ ನಮ್ಗೆ ಗೊತ್ತಿರೋದು.
ಕೇರಳ ಅನ್ನಲ್ಲ, ಇಲ್ಲೇ ನಮ್ಮ ವ್ಯಾಸರಾಜ ಪೂರ್ವಜರಲ್ಲಿ
ಹಾಂ,
ಹೌದು.
ಅವರು ಇಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಎಂಟು ಬೃಂದಾವನ.
ಅದು ನಮ್ಗೆ ಏನು ಸ್ಟೋರಿ, ಹಾಂ, ಅದೇನು ಸ್ಟೋರಿ ಅಂತ ನಮಗೂ ಸ್ವಲ್ಪ ಕೊಡಿ ಅದು.
ಚೆಲ್ಲಘಟ್ಟ ಗೊತ್ತಾ? ಗುಟ್ಟೆ ಗುಡ್ ನಮ್ ನಮ್ ಚಾನಲ್ ಇದೆ, ನಾನು ನಿಮ್ಗೆ ಅದು ಓಪನ್ ಮಾಡಿಸ್ತೀನಿ, ಎಲ್ಲ ಡೀಟೇಲ್ ಆಗಿದೆ. ಭಟ್ರೆ ಹೇಳಿದ್ದಾರೆ, ಆಮೇಲೆ ಬುಕ್ಸ್ ಇದೆ.
ಯಾಕಂದ್ರೆ ನಮಗೂ ಇತಿಹಾಸ ಸ್ವಲ್ಪ ಗೊತ್ತಿದೆ.
ಇದರ ಇತಿಹಾಸ ತುಂಬಾ ದೊ- ದೊಡ್ಡದು. ನಿಮ್ಮ ಊರಿಗೆ ಬಂದಿದ್ದು ಇದು ನಿಮ್ ಪುಣ್ಯ ಅಷ್ಟೇ.
ಹಾ. ಆಮೇಲೆ ಇಲ್ಲಿ ಇದೆಲ್ಲ ಇತ್ತು, ಕೆ- ಆ, ಆ, ಇದು ಲಿಪಿ ಆ ಲಿಪಿ ಎಲ್ಲ ಇತ್ತು, ಶಾಸನ ಇತ್ತು ಇಲ್ಲಿತ್ತು.
ಶಾಸನ ಎಲ್ಲ ಇಲ್ಲಿ ಶ- ಇಲ್ಲಿ ಶಾಸನಗಳೆಲ್ಲ ಇದೆ, ಇದೆಲ್ಲ ಶಾಸನ.
ಇದು ಆಕ್ಚುಲಿ ಒಂದು ಬಾವಿ ಇತ್ತು, ಹಳೆ ದೇವಸ್ಥಾನ ಇದು, ತುಂಬಾ ಕಲ್ಲಿನ ಇದೆಲ್ಲ ನಾವು ಹೊಸದಾಗಿ ಮಾಡಿದ್ದೆಲ್ಲ ಮತ್ತೆ ನಾವು ಸೇರ್ಕೊಂಡು ಒಂದ್ ಸ್ವಲ್ಪ ದಿನ ದೇವಸ್ಥಾನನ ಮುಚ್ಚಿಬಿಟ್ಟಿದ್ರು.
ಹಾ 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 ಹಾ
ಇಲ್ಲ, ಹೊಸದಾಗಿ ಮಾಡಿರೋದು ಅಂತಂದ್ರೆ ಹೊರಗಡೆ ಬಂದು ಆ ಇದು ಆ, ಇದು
ಹಾ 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 ಕಟೌಟ್ ಹೊರಗಡೆ ಸರೌಂಡಿಂಗ್ ಚೆನ್ನಾಗಿ ಮಾಡಿದ್ದು ಅಷ್ಟೇ,
ಸರೌಂಡಿಂಗ್
ಅದನ್ನ ಮಾಡಿ
ಇಂಪ್ಲಿಮೆಂಟ್.
ಅದೆಲ್ಲ ಹೊಸದಾಗಿ ಮಾಡಿದ್ದು ದೇವಸ್ಥಾನ
ಇದೆಲ್ಲ ದೇವಸ್ಥಾನ ಎಲ್ಲ
ಇದೆಲ್ಲ ಹಳೇದು,
ಇದೆಲ್ಲ ಹಳೇದಿದೆ.
ಏನು
ಇದೇನು ಇದೆಲ್ಲ ನಾವು ನೋಡ್ರೆ ಹೇಳ್ತೀವಿ, ಯಾಕೆ ಇದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗಿದೀವಿ ನಾವು.
ದೇವಸ್ಥಾನ ಎಲ್ಲ ಎಲ್ಲ ಏನು ಮಾಡಿಲ್ಲ, ದೇವಸ್ಥಾನ ಇದೆಲ್ಲ ಹಳೇದೆ.
ನಮ್ಗೆ ನೀವು ಈ ಇತಿಹಾಸ
ಸರ್ವಸ್ಯ
ಇದುವರೆಗೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಜೈ ಶ್ರೀರಾಮ್.